ನಮಸ್ಕಾರ ಸ್ನೇಹಿತರೆ, ಶ್ರೀ Raghavendra swamy 9 ದಿನದ ವ್ರತದ ಬಗ್ಗೆ ನಾನು ಈ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ. ತುಂಬ ಜನ ಈ ಒಂದು ಸಂಕಲ್ಪದಿಂದ ತಮ್ಮ ಕಷ್ಟಗಳನ್ನೆಲ್ಲ ಕಳ್ಕೊಂಡು ರಾಯರ ಅನುಗ್ರಹದಿಂದ ತಮ್ಮ ಕೋರಿಕೆಗಳನ್ನು, ಇಷ್ಟಾರ್ಥಗಳನ್ನು ಈಡೇರಿಸಿಕೊಂಡಿದ್ದಾರೆ. ಹಾಗೆ ತುಂಬ ಜನ ಈ ಒಂದು ಅನುಷ್ಠಾನ ಅಥವಾ ಸಂಕಲ್ಪದ ಬಗ್ಗೆ ತುಂಬ ಪ್ರಶ್ನೆಗಳನ್ನು ಕೇಳ್ತಾಯಿದ್ರು. ಅಂದರೆ ಈ ವ್ರತನ ಹೇಗೆ ಮಾಡಬೇಕು, ಮಾರ್ನಿಂಗ್ ಮಾಡಬಹುದಾ, ನಾನ್ ವೆಜ್ ತಿನ್ಬಹುದಾ, periods ಆದರೆ ಏನು ಮಾಡಬೇಕು, ಈ ಥರದ ಪ್ರಶ್ನೆಗಳನ್ನು ಕೇಳ್ತಾಯಿದ್ರು. ನಾನು ಅದಕ್ಕೆಲ್ಲ ಕಮೆಂಟ್ಸಲ್ಲಿ ಉತ್ತರ ಕೊಟ್ಟಿದ್ದೀನಿ. ಆದರೆ ಇನ್ನೂ ತುಂಬ ಜನ ಈ ರೀತಿ ತುಂಬ ಪ್ರಶ್ನೆಗಳನ್ನು ಕೇಳ್ತಾ ಇರೋದ್ರಿಂದ ನಿಮಗೆ ಇರೋವಂಥ ಎಲ್ಲ ಡೌಟ್ಸ್ನ ಕ್ಲಿಯರ್ ಮಾಡೋದಕ್ಕೆ ಈ ಒಂದು ವಿಡಿಯೋನ ಇವತ್ತು ಮಾಡ್ತಾ ಇದ್ದೀನಿ. ಫಸ್ಟು ನೀವು ಮಾರ್ನಿಂಗ್ ಮಾಡಬಹುದಾ ಅಂತ ಕೆಲವರು ಈ ಪ್ರಶ್ನೆನ ಕೇಳಿದರು. ಮಾರ್ನಿಂಗ್ ನೀವು ಮಾಮೂಲಿ ಸ್ನಾನ ಮಾಡಿ ದೀಪಾರಾಧನೆ ಮಾಡಿ ಪೂಜೆಯನ್ನು ಮಾಡಬಹುದು. ಆದರೆ ನೀವು ಮಾರ್ನಿಂಗ್ ಈ ಸಂಕಲ್ಪನ ಅಂದರೆ ಮುಡಿಪನ್ನು ಕಟ್ಟಿಡೋಕೆ ಆಗಲ್ಲ, ನೀವು ಸಂಜೆನೇ ಮುಡಿಪನ್ನು ಕಟ್ಟಬೇಕಾಗುತ್ತೆ. ಮಾಮೂಲಿಯಾಗಿ ನೀವು ಸ್ನಾನ ಮಾಡಿ ಮಾರ್ನಿಂಗ್ ಪೂಜೆ ಮಾಡಬಹುದು. ಅಥವಾ ನೀವು ಡೈರೆಕ್ಟಾಗಿ ಸಾಯಂಕಾಲನೇ ಮಾಡ್ತೀನಿ ಅಂದರೆ ಸಾಯಂಕಾಲನೇ ದೀಪಾರಾಧನೆನ ಮಾಡಿ ನೀವು ಒಂದೇ ಸರಿ ಸಂಜೆನೇ ದೀಪಾರಾಧನೆ ಮಾಡಿಕೊಂಡು ಮುಡಿಪಿಗೆ ಎಲ್ಲವನ್ನು ರೆಡಿ ಮಾಡಿ ಇಟ್ಟಿರ್ತೀರಲ್ವ, ಮನಸ್ಸಲ್ಲಿ ನಿಮ್ಮ ಇಷ್ಟಾರ್ಥಗಳನ್ನು ಕೇಳಿಕೊಂಡು ಸಂಕಲ್ಪ ಮಾಡಿ ಆ ಮುಡಿಪನ್ನ ಕಟ್ಟಿ ಇಡಬೇಕಾಗುತ್ತೆ. ಮಾರ್ನಿಂಗ್ ಕಟ್ಟಬಾರ್ದು, ಸಂಜೆನೇ ಕಟ್ಟಬೇಕು, ಇದು ನೆನಪಿರಲಿ. ಹಾಗೆ ಕಾಯಿನ್ಗಳನ್ನ ಏನು ಮಾಡಬೇಕು, ಮುಡಿಪು ಕಟ್ಟಿರೋಂಥ ನಾಣ್ಯಗಳಿರ್ತಾವಲ್ವ, ಅವುಗಳನ್ನು ಏನು ಮಾಡಬೇಕು ಅಂತ ತುಂಬ ಜನ ಕೇಳಿದರು. ಹಾಗೆ ಕೆಲವರು ದೇವ್ರ ಹುಂಡಿಗೆ ಹಾಕ್ಬೋದಾ ಅಂತ ಕೂಡ ಕೇಳಿದರು. ಖಂಡಿತ ದೇವ್ರ ಹುಂಡಿಗೆ ಹಾಕಬಾರ್ದು. ನೀವು ಇದನ್ನು ನಿರ್ಗತಿಕರಿಗೆ ಅಂದರೆ ಹಣಕಾಸಿನ ಸಮಸ್ಯೆ ಇರೋರಿಗೆ, ತೀರಾ ಬಡವರಿಗೆ, ನಿರ್ಗತಿಕರಿಗೆ ಅಥವಾ ದೇವಸ್ಥಾನದ ಮುಂದೆ ಕೂತಿರ್ತಾರಲ್ವ ಅಂಥವ್ರಿಗೆ ಇವುಗಳನ್ನ ಕೊಡಬೇಕಾಗುತ್ತೆ. ಇನ್ನು ದೀಪನ ಹಗಲು ರಾತ್ರಿ ಕಾಯಬೇಕಾ ಅಂತ ತುಂಬ ಜನ ಕೇಳಿದರು. ಹಾಗೇನಿಲ್ಲ, ನೀವು ಬೆಳಗ್ಗೆ ಸ್ನಾನ ಮಾಡಿರ್ತೀರಲ್ವ, ಜಸ್ಟ್ ಸಂಜೆ ಕೈಕಾಲು ಮುಖ ತೊಳ್ಕೊಂಡು ದೀಪಾರಾಧನೆ ಮಾಡಿ ನೀವು ಮುಡಿಪನ್ನ ಕಟ್ಬೋದು. ಸಂಜೆನೂ ಸ್ನಾನ ಮಾಡೋಂಥ ಅವಶ್ಯಕತೆ ಏನಿಲ್ಲ. ಬೆಳಗ್ಗೆ ಸ್ನಾನ ಮಾಡಿದ್ರೆ ನೀವು ಸಂಜೆ ಹಾಗೆ ಕೈಕಾಲು ಮುಖ ತೊಳ್ಕೊಂಡು ಮುಡಿಪನ್ನ ಕಟ್ಟಬಹುದು. ಇನ್ನು ತುಂಬ ಜನ ನಾನ್ ವೆಜ್ ತಿನ್ಬೋದಾ ಅಂತ ಕೇಳಿದ್ದಾರೆ. ಈ ವ್ರತನ ಮಾಡಬೇಕಾದ್ರೆ ನಾವು ನಾನ್ ವೆಜ್ ಮಾಡಬಹುದಾ, ಮನೆಯಲ್ಲಿ ತಿನ್ಬೋದಾ ಅಂತ ತುಂಬ ಜನ ಕೇಳಿದರು. ದಯವಿಟ್ಟು ಬೇಡ. ಯಾಕೆಂದರೆ ಈ ವ್ರತ ಮತ್ತು ಸಂಕಲ್ಪನ ನಾವು ಮಾಡಬೇಕಾದ್ರೆ ಆದಷ್ಟು ಕಟ್ಟುನಿಟ್ಟಾಗಿ ಶ್ರದ್ಧೆ ಭಕ್ತಿಯಿಂದ ಮಾಡಬೇಕು. ಈ ವ್ರತ ಏನು ತಿಂಗಳು ಪೂರ್ತಿ ಇರೋದಿಲ್ಲ ಅಲ್ವಾ, ಕೇವಲ 9 ದಿನದ ವ್ರತ ಆಗಿರೋದ್ರಿಂದ ನೀವು ಆದಷ್ಟು ಮಾಂಸಾಹಾರ ಸೇವನೆಯನ್ನು ಬಿಟ್ಟು ಅಚ್ಚುಕಟ್ಟಾಗಿ ರಾಯರಲ್ಲಿ ನಂಬಿಕೆ ಇಟ್ಕೊಂಡು ಶ್ರದ್ಧಾಭಕ್ತಿಯಿಂದ ರಾಯರನ್ನು ಪ್ರಾರ್ಥನೆ ಮಾಡಿ ನಿಮ್ಮ ಎಲ್ಲ ಕಷ್ಟಗಳು ಕಳೆಯಲಿ, ನಿಮ್ಮ ಎಲ್ಲ ಇಷ್ಟಾರ್ಥಗಳು ಈಡೇರಲಿ ಅಂತ ಸಂಕಲ್ಪ ಮಾಡಿಕೊಂಡು ಈ ಒಂದು ವ್ರತನ ನೀವು ಮಾಡಿದ್ದೇ ಆದರೆ ಖಂಡಿತ ನಿಮ್ಮ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತೆ, ನಿಮ್ಮ ಎಲ್ಲ ಕಷ್ಟಗಳು ಕಳೆಯುತ್ತೆ. ಹಾಗೆ ಕಾಯಿನ್ಗಳನ್ನ ಕಟ್ಟಿರುವಂಥ ಹಳದಿ ಬಟ್ಟೆನ ಏನು ಮಾಡಬೇಕು ಅಂತ ಕೆಲವರು ಕೇಳಿದರು.
ಕಾಯಿನ್ಗಳನ್ನ ಕಟ್ಟಿರ್ತೀರಲ್ವ, ಹಳದಿ ಬಟ್ಟೆ, 9 ದಿನ ಕೂಡ 9 ಹಳದಿ ಬಟ್ಟೆಯಲ್ಲಿ ಕಾಯಿನ್ಗಳನ್ನ ನೀವು ಕಟ್ಟಿರ್ತೀರ. ಆ 9 ಹಳದಿ ಬಟ್ಟೆನ ನೀವು ದೇವಸ್ಥಾನದಲ್ಲಿ ಯಾವುದಾದ್ರೂ ಮರಕ್ಕೋ ಅಥವಾ ಹರಿಯೋ ನೀರಲ್ಲೋ ಬಿಟ್ಟುಬಿಡಬೇಕು. ಅದನ್ನು ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಇಟ್ಕೋಬೇಡಿ. ಇನ್ನು ಕೊನೆಯದಾಗಿ ಇದು ತುಂಬ ಜನರು ಕೇಳಿರುವಂಥ ಪ್ರಶ್ನೆ, periods ಬಂದರೆ ಏನು ಮಾಡಬೇಕು ಅಂತ. ಒಂದು ಅರ್ಥ ಮಾಡ್ಕೊಳ್ಳಿ, ಈ ಒಂದು ವ್ರತ ಏನಿದೆ ಅಲ್ವಾ, ಇದು ತಿಂಗಳು ಪೂರ್ತಿ ಮಾಡುವಂಥದ್ದಲ್ಲ. ಇದು ಕೇವಲ 9 ದಿನದ ವ್ರತಾಚರಣೆ ಆಗಿರೋದ್ರಿಂದ ನೀವು ನಿಮ್ಮ ಡೇಟ್ಸ್ನ ನೋಡಿಕೊಂಡು ಈ ವ್ರತನ ಸ್ಟಾರ್ಟ್ ಮಾಡಿ. ಅಂದರೆ ನೀವು ನಿಮ್ಮ periods ಇನ್ನೂ 1 ವೀಕ್ ಅಥವಾ 8-10 ದಿನದಲ್ಲಿ ನಿಮ್ಮ periods ಆಗುತ್ತೆ ಅನ್ನೋ ಹಾಗಿದ್ರೆ ಆ ಟೈಮಲ್ಲಿ ಈ ವ್ರತನ ನೀವು ಸ್ಟಾರ್ಟ್ ಮಾಡಬೇಡಿ. ನಿಮ್ಮ periods ಎಲ್ಲ ಆದಮೇಲೆ ನೀವು 6 to 7 ಡೇಸ್ಗೆ ನೀವು ಈ ಸಂಕಲ್ಪನ ಮಾಡಿಕೊಂಡು ನಿಮ್ಮ ವ್ರತನ ನೀವು ಸ್ಟಾರ್ಟ್ ಮಾಡ್ಬೋದು. ಆದರೆ ಇನ್ನೂ ಕೆಲವರು ಹೇಳ್ತಾರೆ, ನಾನು ಆಲ್ರೆಡಿ ವ್ರತನ ಸ್ಟಾರ್ಟ್ ಮಾಡಿದ್ದೆ, ಇಷ್ಟು ದಿನ ಆಗಿತ್ತು, ಆದರೆ periods ಬಂದುಬಿಡ್ತು ಅಂತ. ಅಂಥವ್ರು ಏನು ಮಾಡಬೇಕು ಅಂದರೆ, ನೀವು ನಿಮ್ಮ ವ್ರತ ಎಷ್ಟು ದಿನ ಆಗಿರುತ್ತೋ ಅಲ್ಲಿಗೆ ಸ್ಟಾಪ್ ಮಾಡಿ ನಿಮ್ಮ periods ಎಲ್ಲ ಕಂಪ್ಲೀಟ್ ಆದಮೇಲೆ ನಿಮ್ಮ ಮನೆಯನ್ನೆಲ್ಲ ಶುದ್ಧ ಮಾಡಿಕೊಂಡು ದೇವರ ಕೋಣೆನ ಕೂಡ ಶುದ್ಧ ಮಾಡ್ಕೊಳ್ಳಿ. ಪವಿತ್ರವಾದ ಗೋಮೂತ್ರದಿಂದ ನಿಮ್ಮ ಮನೆಯನ್ನೆಲ್ಲ ಸಿಂಪಡಿಸಿ ದೇವರಿಗೆ ಫಸ್ಟು ತಪ್ಪು ಕಾಣಿಕೆನ ಕಟ್ಟಿ ನಂತರ ನಿಮ್ಮ ವ್ರತನ ನೀವು ಕಂಟಿನ್ಯೂ ಮಾಡಬಹುದು. ಆದರೆ ಒಂದನ್ನು ನೆನಪಿಟ್ಕೊಳ್ಳಿ, ಈ ವ್ರತನ ನೀವು ಗುರುವಾರ ದಿನ ಆರಂಭ ಮಾಡಿದ್ರೆ ಹಾಗೆ ಶುಕ್ರವಾರ ದಿನವೇ ಈ ವ್ರತ ನಿಮ್ಮದು 9 ದಿನಕ್ಕೆ ಕಂಪ್ಲೀಟ್ ಆಗೋ ಹಾಗೆ ಮಾಡಬೇಕು. ಅಂದರೆ ನೀವು ವ್ರತದ ಮಧ್ಯದಲ್ಲಿ ಏನಾದರೂ periods ಅದು ಆದರೆ ಮತ್ತೆ ನೀವು ವ್ರತನ ಕಂಟಿನ್ಯೂ ಮಾಡಿದಾಗ ಶುಕ್ರವಾರ ದಿನವೇ ನಿಮ್ಮ ವ್ರತ ಕಂಪ್ಲೀಟ್ ಆಗೋ ಥರ ನೋಡ್ಕೋಬೇಕು. ಹಾಗೆ ನೀವು ತಪ್ಪು ಕಾಣಿಕೆನ ಕಟ್ಟಿರ್ತೀರಲ್ವ, ಆ ತಪ್ಪು ಕಾಣಿಕೆನ ನೀವು ನಿಮ್ಮ ಊರಲ್ಲಿ ಎಲ್ಲಾದರೂ ರಾಯರ ದೇವಸ್ಥಾನ ಇದ್ದರೆ ಅಲ್ಲಿ ಅದನ್ನು ಹುಂಡಿಗೆ ಹಾಕಬಹುದು. ಅಥವಾ ನೀವು ಯಾವಾಗಲಾದರೂ ಮಂತ್ರಾಲಯಕ್ಕೆ ಹೋಗಬೇಕು ಅಂದ್ಕೊಂಡಿದ್ರೆ ಅಲ್ಲಾದರೂ ಹಾಕಬಹುದು. ಹಾಗೆ ಇನ್ನೂ ಕೆಲವರು ರಾಯರ ಈ 9 ದಿನದ ವ್ರತಾಚರಣೆಯಲ್ಲಿ 9 ದಿನ ಕೂಡ ನಾವು ಉಪವಾಸ ಇರಬೇಕಂತ ಕೇಳಿದರು. ಅದರ ಅಗತ್ಯ ಏನೂ ಇಲ್ಲ. ನೀವು ಮಾಡ್ತೀನಿ ಅಂದರೆ ಮಾಡಬಹುದು, ನಿಮ್ಮಿಷ್ಟ. ನೀವು ಮಾಡಲೇಬೇಕು ಅಂತ ಏನೂ ಇಲ್ಲ. ನೀವು ಕೇವಲ ರಾಯರಲ್ಲಿ ನಂಬಿಕೆ ಇಟ್ಟು ಶ್ರದ್ಧಾ ಭಕ್ತಿಯಿಂದ ಈ ಒಂದು ವ್ರತನ ಮಾಡಿದ್ರೆ ಸಾಕು. ಸ್ನೇಹಿತರೆ, ರಾಯರ ಈ ಒಂದು ಅನುಷ್ಠಾನದ ಬಗ್ಗೆ ನಿಮಗೆ ಇರುವಂಥ ಡೌಟ್ಸ್ನ ನಾನು ಇವತ್ತು ಕ್ಲಿಯರ್ ಮಾಡಿದ್ದೀನಿ. ತುಂಬ ಜನ ಈ ಒಂದು ವ್ರತದ ಬಗ್ಗೆ ಏನು ಮಾಡಬೇಕು, ಹೇಗೆ ಮಾಡಬೇಕು ಅಂತ ಕೇಳ್ತಿದ್ರು. ಈ ಒಂದು ವಿಡಿಯೋದಿಂದ ನಿಮಗೆ ಈ ವ್ರತದ ಬಗ್ಗೆ ಏನೇ ಡೌಟ್ಸ್ ಇದ್ದರೂ ಕ್ಲಿಯರ್ ಆಗುತ್ತೆ. ಹಾಗೆ ಯಾರ್ಯಾರು ರಾಯರ ಈ ಅನುಷ್ಠಾನವನ್ನು ಮಾಡಬೇಕು ಅಂದ್ಕೊಂಡಿದ್ದೀರಾ ಅಥವಾ ಮಾಡ್ತಾ ಇದ್ದೀರಾ, ಅವರೆಲ್ಲರಿಗೂ ರಾಯರು ಒಳ್ಳೇದು ಮಾಡಲಿ, ರಾಯರ ಅನುಗ್ರಹ ನಿಮ್ಮ ಮೇಲಿರಲಿ, ಹಾಗೆ ನಿಮ್ಮೆಲ್ಲರ ಇಷ್ಟಾರ್ಥಗಳು ಈಡೇರಲಿ ಅಂತ ನಾನು ರಾಯರಲ್ಲಿ ಪ್ರಾರ್ಥಿಸ್ತೀನಿ. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಡಿ. ಇದೇ ರೀತಿಯಾದ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.